ಯಾವ ಗಂಡಸರಿಗೆ ಹೆಣ್ಮಕ್ಳ ಮೇಲೆ ಮರ್ಯಾದೆ ಇದೆಯೋ, ಅಕ್ಕ ತಂಗಿರ ಮೇಲೆ ಪ್ರೀತಿ ಇದೆಯೋ ಅಂಥವ್ರು ಮಾತ್ರ ಈ ವಿಡಿಯೋ ನೋಡಿ. ಮತ್ತು ಈ ವಿಡಿಯೋ ಫುಲ್ಲು ಲೇಡೀಸ್ಗೆ ಡೆಡಿಕೇಟ್ ಮಾಡ್ತಾರೆ. Welcome to Hema Nagaraj Vlogs. ನಾನು ಹೇಮಾ. ಯಾಕೆ ಆ ಥರ ಹೇಳಿದೆ ಗಂಡಸರಿಗೆ ಅಂದರೆ, ಈ ವಿಡಿಯೋ ನೋಡಿದ್ಮೇಲೆ ಅವ್ರು ಕಮೆಂಟ್ ಮಾಡಬಾರ್ದು ಈ ಥರ ಆ ಥರ ಅಂತ. ಅದಕ್ಕೆ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಯಾರ್ಯಾರು ಅಕ್ಕ ತಂಗಿರಿಗೆ ಮರ್ಯಾದೆ ರೆಸ್ಪೆಕ್ಟ್ ಕೊಡ್ತಾರೋ ಅಂಥವ್ರು ಈ ವಿಡಿಯೋ ನೋಡಿ ಗಂಡಸರು. ಎಲ್ಲ ಹೆಂಗಸರಿಗೂ ಇದು ಹೇಳಿ ಮಾಡಿಸಿರೋ video. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವಿಡಿಯೋ ಹೋಗೋಣ.
ಕೇವಲ ಮೂರೇ ಮೂರು ಪದಾರ್ಥ ತೊಗೊಂಡಿದ್ದೀನಿ ಈ ಚಿನ್ನದ ಪ್ಯಾಕ್ ಮಾಡೋದಕ್ಕೆ, ಅಂದರೆ ಗೋಲ್ಡನ್ ಪ್ಯಾಕ್. ಇದಕ್ಕೆ ಒಂದು ಚಮಚದಷ್ಟು ನಾನು ಕಸ್ತೂರಿ ಅರಿಶಿನ ಬಳಸಿದ್ದೀನಿ, ಒಂದು ತೊಟ್ಟಷ್ಟು ಹಾಲು, ಹಸಿ ಹಾಲು, ಮತ್ತು ಒಂದು ತೊಟ್ಟಷ್ಟು ಅಲೋವೆರಾ ಜೆಲ್ಲು. ಸೊ ಅಂಗಡೀಲಿ ಸಿಗೋದಾದರೂ ಪರವಾಗಿಲ್ಲ, ಅಲೋವೆರಾ ಜೆಲ್ ನಿಮ್ಮ ಹತ್ರ ಗಿಡ ಇತ್ತೆ, ಒಳಗಡೆ ಆ ಪಲ್ಪ್ ತೊಗೊಳ್ಳಿ, ಜೆಲ್ ತೊಗೊಳ್ಳಿ. ಇದನ್ನು ಫೈನ್ ಪೇಸ್ಟ್ ಕೈಯಲ್ಲಿ ಎರಡು ಸಲ ಹಿಂಗೆ ಉಜ್ಜಿದ್ರೆ ಅದು ಇಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಗೊತ್ತಾ. ಇದನ್ನು ವಾರಕ್ಕೊಂದು 2 ದಿನ ಹಚ್ಚಿ ನಿಮಗೆ ಸನ್ ಟ್ಯಾನು, ಬರ್ನಿಂಗು ಇರುತ್ತೆ, ಮತ್ತು ಪಿಗ್ಮೆಂಟೇಷನ್ ಇರುತ್ತೆ, ಮತ್ತು ಸನ್ ಬರ್ನಿಂಗಿಂದ ಎಲ್ಲ ಅಲ್ಲಲ್ಲಿ ಸ್ಪಾಟ್ಸ್ ಆಗಿರುತ್ತೆ, ಮತ್ತು ಬಂಗುಗೆ, ಮತ್ತು ಕಪ್ಪು ಕಪ್ಪು ಚುಕ್ಕಿ ಬಂದಿರುತ್ತೆ ನೋಡಿ, ಅದಕ್ಕೂ ತುಂಬ ಒಳ್ಳೆಯದಿದು. ಒಂದು 5 ನಿಮಿಷ ನಿಮ್ಮ ಹತ್ರ ಟೈಮ್ ಇತ್ತು ಅಂದರೆ ಈ ಥರ ಒಂದು ಪ್ಯಾಕ್ ಹಾಕ್ಕೊಳ್ಳಿ. ನಾನು ಹೇಳ್ದಂಗೆ ನೀವು ದಿನ ಬಿಟ್ಟು ದಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ನಿಮಗೆ ಇನ್ಸ್ಟೆಂಟ್ ಕಾಫಿ, ಇನ್ಸ್ಟೆಂಟ್ ಟೀ ಏನಲ್ವ, ಅದೇ ಥರ ಇನ್ಸ್ಟೆಂಟಾಗಿ ನಿಮಗೆ ಇದ್ರ ರಿಸಲ್ಟ್ ಸಿಕ್ಬಿಡುತ್ತೆ ನೋಡಿ. ಒಂದು 5 ನಿಮಿಷ ಹಾಕ್ಬಿಟ್ಟು ಅದಾದಮೇಲೆ ನಾನು ಡ್ರೈ ಹ್ಯಾಂಡ್ಸ್, ಯಾವುದೇ ಕೈ ಒದ್ದೆ ಮಾಡ್ಕೊಳ್ಬೇಡಿ, ಉಜ್ಜಿ ಆ ಥರ ಒಂದು 5 ನಿಮಿಷ ಟೈಮ್ ಕೊಟ್ಟು ಉಜ್ಜಿ ನೋಡಿ. ಈ ಥರ ನಿಮ್ಗೆ ಚೇಂಜ್ ಗೊತ್ತಾಗ್ತಿದೆ ಅಲ್ವಾ ನೋಡಿ. ನಾನು ತೆಗೆದು ತೆಗೆದು ತೋರಿಸ್ತಾ ಇದ್ದೀನಿ. ಒಂದು ಕಾಟನ್ನು ತೊಗೊಂಡಿಲ್ಲ ನಾನು, ಯಾಕಂದರೆ ಕಾಟನಲ್ಲಿ ಅಂಟ್ಕೊಳ್ಳುತ್ತೆ ಅಂತ. ನೋಡಿ, ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಅಂತ ಹೇಳಿದ್ನಲ್ಲ, ಚಿನ್ನದ ಹೊಳಪು. ನಿಮಗೆ 5 ನಿಮಿಷ ಟೈಮ್ ಇತ್ತು, ಕಸ್ತೂರಿ ಅರಿಶಿನ ಇತ್ತು ನಿಮ್ಮ ಮನೇಲಿ ಅಂದರೆ ಇನ್ಸ್ಟೆಂಟ್ ಗ್ಲೋ ನಿಮ್ಮದಾಗುತ್ತೆ. ಸೊ ಇವತ್ತಿನ ಹೋಮ್ ರೆಮಿಡಿ ಅಂದರೆ ಇನ್ಸ್ಟೆಂಟ್ ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಂದರೆ, ಇನ್ಸ್ಟೆಂಟಾಗಿ ರೆಡಿ ಆಗಬೇಕು ಅಂದರೆ, ಮುಖ ತುಂಬ ಡಲ್ ಇದೆ, ಗ್ಲೋ ಬೇಕು ಅನ್ನೋರಿಗೆಲ್ಲ ಹೇಳಿ ಮಾಡಿಸಿದ್ದು. ಒಂದು 5 ನಿಮಿಷ ಆದಮೇಲೆ ಇದನ್ನು ಒಂದು ಕೋಲ್ಡ್ ವಾಟ್ರಲ್ಲಿ ಚೆನ್ನಾಗಿ ಅದನ್ನು ಸ್ಪ್ಲಾಶ್ ಮಾಡ್ಕೊಳ್ಳಿ. ಉಜ್ಜೋದು ಬೇಡ, ಸುಮ್ಮನೆ ನೀರನ್ನ ಚಿಮ್ಮಿಸ್ಕೊಳ್ಳಿ. ಇಲ್ಲಾಂದರೆ ಒಂದು ವೆಟ್ ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಇದನ್ನು ವಾರಕ್ಕೆ ಅಟ್ಲೀಸ್ಟ್ ಒಂದು 2 ಸಲ ಮಾಡ್ಕೊಳ್ಳಿ. ದಿನ ಬಿಟ್ಟು ದಿನ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ವಾರದಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆನಾ?
ಸೊ ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ತೆ.